Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ನೆನಪಿನ ಮೂಲಕ ಬುಚ್ಚಾಗುತ್ತದೆ, ದೈವಿ ಗುಣಗಳು ಧಾರಣೆ ಆಗುತ್ತದೆ. ಆದ್ದರಿಂದ ಏಕಾಂತದಲ್ಲಿ ಕುಳಿತು ಸ್ವಯಂವನ್ನು ಕೇಳಿಕೊಳ್ಳಿ, ನನ್ನಲ್ಲಿ ಎಷ್ಟು ದೈವಿ ಗುಣ ಧಾರಣೆ ಆಗಿದೆ ಎಂದು. ಇಂದಿನ ಪ್ರಶ್ನೆಯಾಗಿದೆ, ಎಲ್ಲಾ ಅವಗುಣಕ್ಕಿಂತ ಬಹಳ ದೊಡ್ಡ ಅಸುರಿ ಅವಗುಣ ಯಾವುದಾಗಿದೆ? ಆ ಅವಗುಣ ಮಕ್ಕಳಲ್ಲಿ ಇರಬಾರದು. ಉತ್ತರ, ಎಲ್ಲಾ ಅವಗುಣಕ್ಕಿಂತ ಬಹಳ ದೊಡ್ಡ ಅಸುರಿ ಅವಗುಣ ಅಂದರೆ ಒರಟಾಗಿ ಮಾತನಾಡುವುದು ಅಥವಾ ಕಠೋರವಾಗಿ ಮಾತನಾಡುವುದಕ್ಕೆ ಭೂತ ಎಂದು ಕರೆಯಲಾಗುತ್ತದೆ. ಯಾವಾಗ ಈ ಭೂತ ಯಾರಲ್ಲಾದರೂ ಪ್ರವೇಶವನ್ನು ಮಾಡುತ್ತದೆಯೋ ಆಗ ಈ ಭೂತ ಬಹಳಷ್ಟು ನಷ್ಟವನ್ನು ಮಾಡುತ್ತದೆ. ಆದ್ದರಿಂದ ಯಾರಲ್ಲಿ ಕ್ರೋಧ ಪ್ರವೇಶವನ್ನು ಮಾಡಿದೆಯೋ ಅವರಿಂದ ನೀವು ದೂರ ಆಗಿ ಬಿಡಬೇಕು. ನಾನೀಗ ವಾಪಸ್ ಮನೆಗೆ ಹೋಗಬೇಕು, ನಂತರ ಹೊಸ ರಾಜಧಾನಿಯಲ್ಲಿ ಬರಬೇಕು ಅನ್ನುವ ಅಭ್ಯಾಸವನ್ನು ಎಷ್ಟು ಜಾಸ್ತಿ ಸಮಯ ಸಾಧ್ಯ ಆಗುತ್ತದೆಯೋ ಅಷ್ಟು ಸಮಯ ಅಭ್ಯಾಸ ಮಾಡಬೇಕು. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವಸ್ತುವನ್ನು ನೋಡುತ್ತಿದ್ದರೂ ಕೂಡ ಯಾವ ವಸ್ತುವು ನಮಗೆ ಕಾಣಿಸಬಾರದು. Omshanti. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ಎಲ್ಲರೂ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಹೋಗಬೇಕು. ಈ ಜಗತ್ತನ್ನು ನಾವೀಗ ಮರೆಯಬೇಕು. ಇದು ಒಂದು ಅಭ್ಯಾಸ ಆಗಿದೆ. ಯಾವಾಗ ಶರೀರದಲ್ಲಿ ಕಿರಿಕಿರಿ ಆಗುತ್ತದೆಯೋ ಆಗ ಪ್ರಯತ್ನಪಟ್ಟು ಶರೀರವನ್ನು ಮರೆಯಬೇಕು. ಅಂದ ಮೇಲೆ ಈ ಜಗತ್ತನ್ನೂ ಕೂಡ ಮರೆಯಬೇಕು. ಮರೆಯುವಂತಹ ಅಭ್ಯಾಸವನ್ನು ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನಾವು ಮಾಡಬೇಕು. ಈಗ ಕೇವಲ ನಾನು ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಈ ಜ್ಞಾನ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ. ಇಡೀ ಜಗತ್ತನ್ನು ತ್ಯಾಗ ಮಾಡಿ ನಾವೀಗ ಮನೆಗೆ ಹೋಗಬೇಕು. ಇನ್ನು ಜಾಸ್ತಿ ಜ್ಞಾನದ ಅವಶ್ಯಕತೆ ಇಲ್ಲ. ಪ್ರಯತ್ನ ಪಟ್ಟು ನಾವೀಗ ಇದೇ ಸ್ಥಿತಿಯಲ್ಲೇ ಸ್ಥಿತ ಆಗಬೇಕು. ನಾನೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಗುಂಗಿನಲ್ಲೇ ನಾವೀಗ ಇರಬೇಕು. ಬಲೆ ನಿಮ್ಮ ಶರೀರಕ್ಕೆ ಬಹಳಷ್ಟು ಕಷ್ಟದ ಅನುಭವ ಆಗಬಹುದು. ಆದರೂ ಕೂಡ ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ, ನೀವೀಗ ಶರೀರವನ್ನು ಮರೆಯುವಂತಹ ಅಭ್ಯಾಸವನ್ನು ಮಾಡಿ. ನಾನು ಈ ಶರೀರದಲ್ಲಿ ಇಲ್ಲವೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ನೀವು ಸ್ಥಿತ ಆಗಬೇಕು. ಇದು ಬಹಳ ಒಳ್ಳೆಯ ಅಭ್ಯಾಸ ಆಗಿದೆ. ಇನ್ನು ಸಮಯ ಬಹಳ ಕಡಿಮೆ ಇದೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಪುನಃ ಪರಮಾತ್ಮ ತಂದೆಯ ಸಹಯೋಗ ಅಂತೂ ಸಿಕ್ಕೇ ಸಿಗುತ್ತದೆ. ಇನ್ನು ಈ ಬ್ರಹ್ಮ ತಂದೆ ಸ್ವಯಂಗೆ ಸ್ವಯಂ ಸಹಾಯವನ್ನು ಮಾಡಿಕೊಳ್ಳುತ್ತಾರೆ. ಸಹಯೋಗ ಅವಶ್ಯವಾಗಿ ಪ್ರಾಪ್ತಿಯಾಗುತ್ತದೆ ಮತ್ತು ನಾವು ಸ್ವಯಂನ ಪುರುಷಾರ್ಥವನ್ನು ಕೂಡ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆಯ ಸಹಯೋಗ ನಮಗೆ ಪ್ರಾಪ್ತಿಯಾಗುತ್ತದೆ ಮತ್ತು ನಾವು ಸ್ವಯಂನ ಪುರುಷಾರ್ಥವನ್ನು ಕೂಡ ಮಾಡಬೇಕು. ಇಲ್ಲಿ ಏನೆಲ್ಲ ನಮಗೆ ಕಾಣಿಸುತ್ತಿದೆಯೋ ಅದ್ಯಾವುದೂ ನನ್ನ ಸಮ್ಮುಖದಲ್ಲಿ ಇಲ್ಲ ಅನ್ನುವ ಸ್ಮೃತಿಯಲ್ಲಿ ನಾವೀಗ ಇರಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ನಂತರ ನಾವು ನಮ್ಮ ಸತ್ಯುಗದ ರಾಜಧಾನಿಯಲ್ಲಿ ಬರಬೇಕು.
ಅಂತ್ಯದಲ್ಲಿ ಕೇವಲ ಈ ಎರಡು ಮಾತು ಮಾತ್ರ ಉಳಿದುಕೊಳ್ಳುತ್ತದೆ. ಅಂದರೆ ನಾನೀಗ ವಾಪಸ್ ಮನೆಗೆ ಹೋಗಬೇಕು, ನಂತರ ಸತ್ಯುಗದ ರಾಜಧಾನಿಯಲ್ಲಿ ಬರಬೇಕು ಅನ್ನುವ ಎರಡು ಮಾತಿನ ಸ್ಮೃತಿ ಅಂತ್ಯದಲ್ಲಿ ಇರುತ್ತದೆ. ನೋಡಿದಾಗ ಗೊತ್ತಾಗುತ್ತದೆ, ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಶರೀರದ ರೋಗ ಏನು ನಮಗೆ ಕಾಟವನ್ನು ಕೊಡುತ್ತದೆಯೋ ಆ ಶರೀರದ ರೋಗ ಕೂಡ ಸ್ವಾಭಾವಿಕವಾಗಿ ತಣ್ಣಗಾಗಿ ಬಿಡುತ್ತದೆ. ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಶರೀರದ ರೋಗ ಕೂಡ ಸ್ವಾಭಾವಿಕವಾಗಿ ಶಾಂತ ಆಗಿ ಬಿಡುತ್ತದೆ. ಅಂದ ಮೇಲೆ ತಂದೆಯನ್ನು ನೆನಪು ಮಾಡಿದಾಗ ಮಕ್ಕಳಿಗೆ ಆ ಖುಷಿ ಇರುತ್ತದೆ. ಖುಷಿಯಂತಹ ಔಷಧಿ ಬೇರೆ ಯಾವುದೂ ಇಲ್ಲ. ಆದ್ದರಿಂದ ಮಕ್ಕಳಿಗೆ ಪರಮಾತ್ಮ ತಂದೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ತಿಳಿಸಬೇಕಾಗುತ್ತದೆ. ಮಕ್ಕಳೇ, ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ನೀವೀಗ ನಿಮ್ಮ ಮಧುರ ಮನೆಗೆ ಹೋಗಬೇಕು. ಈ ಹಳೆಯ ಜಗತ್ತನ್ನು ನೀವೀಗ ಮರೆತು ಬಿಡಬೇಕು. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಗೊತ್ತಾಗಿದೆ. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಪುನಃ ಮಕ್ಕಳಿಗೆ ಇದೇ ಮಾತನ್ನು ತಿಳಿಸುತ್ತಾರೆ. ಕಲ್ಪದ ನಂತರ ಪುನಃ ನೀವು ತಂದೆಯಾದ ನನ್ನ ಜೊತೆಗೆ ಮಿಲನವನ್ನು ಮಾಡುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ಈಗ ನೀವು ಏನೆಲ್ಲಾ ಜ್ಞಾನದ ಮಾತನ್ನು ಕೇಳುತ್ತಿದ್ದೀರೋ ಆ ಜ್ಞಾನದ ಮಾತನ್ನು ಕಲ್ಪದ ನಂತರ ಪುನಃ ಕೇಳುತ್ತೀರಾ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದಲ್ಲೂ ಬಂದು ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತೇನೆ. ಪರಮಾತ್ಮ ತಂದೆ ತೋರಿಸಿದ ಮಾರ್ಗದಂತೆ ನಡೆಯುವುದು ಮಕ್ಕಳ ಕೆಲಸ ಆಗಿದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತಾರೆ ಮತ್ತು ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಕೇವಲ ಮಾರ್ಗವನ್ನು ತೋರಿಸುವುದಷ್ಟೇ ಅಲ್ಲ, ಮಾರ್ಗವನ್ನು ತೋರಿಸುವುದರ ಜೊತೆಗೆ ನಮ್ಮನ್ನು ವಾಪಸ್ ಮನೆಗೆ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ಕೇವಲ ಮಾರ್ಗದ ಬಗ್ಗೆ ತಿಳಿಸುವುದಷ್ಟೇ ಅಲ್ಲ, ಆದರೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಇಲ್ಲಿ ತಂದೆ ಮಕ್ಕಳಿಗೆ ಈ ಮಾತನ್ನೂ ಕೂಡ ತಿಳಿಸಿದ್ದಾರೆ. ಇಲ್ಲಿ ಎಷ್ಟೆಲ್ಲಾ ಚಿತ್ರ ಇದೆಯೋ ಈ ಚಿತ್ರಗಳು ಅಂತ್ಯದಲ್ಲಿ ನಿಮ್ಮ ಕೆಲಸಕ್ಕೆ ಬರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ಈಗ ಮಕ್ಕಳಿಗೆ ಅರ್ಥ ಆಗಿದೆ, ತಂದೆಯ ಆಸ್ತಿ ಅಂದರೆ ಬೇಹದ್ದಿನ ರಾಜ್ಯಭಾಗ್ಯ ಆಗಿದೆ. ಯಾರು ನಿನ್ನೆಯವರೆಗೂ ಮಂದಿರಕ್ಕೆ ಹೋಗುತ್ತಿದ್ದರು, ಮಂದಿರದಲ್ಲಿ ಮಹಿಮೆಯನ್ನು ಮಾಡುತ್ತಿದ್ದರು, ಆ ಮಕ್ಕಳಿಗೆ ಪರಮಾತ್ಮ ತಂದೆ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಾರೆ. ಅಂದರೆ ಈ ಲಕ್ಷ್ಮೀನಾರಾಯಣರ ಆತ್ಮಕ್ಕೆ ಪರಮಾತ್ಮ ತಂದೆ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಾರೆ. ಯಾರು ಈ ಲಕ್ಷ್ಮೀನಾರಾಯಣರ ಶ್ರೇಷ್ಠ ಗುಣಗಳ ಮಹಿಮೆಯನ್ನು ಮಾಡುತ್ತಿದ್ದರೋ ಈಗ ಅವರೇ ಲಕ್ಷ್ಮೀನಾರಾಯಣರ ಸಮಾನ ಶ್ರೇಷ್ಠ ಆಗುವಂತಹ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಶಿವತಂದೆಗೋಸ್ಕರ ಈ ಯಾವ ಮಾತು ಹೊಸ ಮಾತಲ್ಲ.
ಮಕ್ಕಳಾದ ನಿಮಗೆ ಇದೆಲ್ಲ ಹೊಸ ಮಾತಾಗಿದೆ. ಈಗ ಮಕ್ಕಳಾದ ನೀವು ಯುದ್ಧದ ಮೈದಾನದಲ್ಲಿ ಇದ್ದೀರಾ. ಅಂದ ಮೇಲೆ ಅನೇಕ ಸಂಕಲ್ಪ ವಿಕಲ್ಪಗಳು ಈ ಜ್ಞಾನ ಮಾರ್ಗದಲ್ಲಿ ನಿಮಗೆ ಕಾಟವನ್ನು ನೀಡುತ್ತದೆ. ಈ ಬ್ರಹ್ಮ ತಂದೆಗೆ ಅನೇಕ ಸಂಕಲ್ಪ ವಿಕಲ್ಪಗಳು ಕಾಟವನ್ನು ನೀಡುತ್ತದೆ. ಈ ಕೆಮ್ಮು ಕೂಡ ಈ ಬ್ರಹ್ಮ ತಂದೆಯ ಕರ್ಮದ ಲೆಕ್ಕಾಚಾರ ಆಗಿದೆ. ಈ ಕರ್ಮದ ಲೆಕ್ಕಾಚಾರವನ್ನು ಈ ಬ್ರಹ್ಮ ತಂದೆ ಅನುಭವ ಮಾಡಲೇಬೇಕು. ಬ್ರಹ್ಮ ತಂದೆ ಬಹಳಷ್ಟು ಖುಷಿಯಲ್ಲಿ ಇದ್ದಾರೆ. ನಾನೀಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇನೆ ಅನ್ನುವ ಖುಷಿ ಬ್ರಹ್ಮ ತಂದೆಗೆ ಇದೆ. ಪರಮಾತ್ಮ ತಂದೆ ಸದಾ ಕರ್ಮಾತೀತ ಸ್ಥಿತಿಯಲ್ಲೇ ಸ್ಥಿತ ಆಗಿದ್ದಾರೆ. ಈಗ ಮಕ್ಕಳ ಸಮ್ಮುಖದಲ್ಲಿ ಮಾಯೆಯ ಬಿರುಗಾಳಿ ಅವಶ್ಯವಾಗಿ ಬರುತ್ತದೆ. ಅನೇಕ ಪ್ರಕಾರದ ಕರ್ಮ ಭೋಗ ಮಕ್ಕಳ ಸಮ್ಮುಖಕ್ಕೆ ಬರುತ್ತದೆ. ಅಂದ ಮೇಲೆ ತಂದೆ ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸಬೇಕಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತಾರೆ. ಮಕ್ಕಳಿಗೆ ತಂದೆ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಶಿವತಂದೆಯ ರಥ ಆದಂತಹ ಬ್ರಹ್ಮನ ಶರೀರಕ್ಕೆ ಏನಾದರೂ ಕಾಯಿಲೆ ಬಂದರೆ ನಿಮಗೆ ಅನುಭವ ಆಗುತ್ತದೆ. ಈ ದಿನ ಬ್ರಹ್ಮ ತಂದೆಗೆ ಈ ರೀತಿ ಕಾಯಿಲೆ ಬಂದಿದೆ ಎಂದು. ಶಿವತಂದೆಗಂತೂ ಏನೂ ಆಗುವುದಿಲ್ಲ. ಈ ಬ್ರಹ್ಮ ತಂದೆಗೆ ಕಾಯಿಲೆ ಬರುತ್ತಿರುತ್ತದೆ. ಜ್ಞಾನ ಮಾರ್ಗದಲ್ಲಿ ಅಂಧಶ್ರದ್ಧೆಯ ಮಾತಂತೂ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರ ತನುವಿನಲ್ಲಿ ಬರುತ್ತೇನೆ ಎಂದು, ನಾನೀಗ ಯಾರ ತನುವಿನಲ್ಲಿ ಬಂದಿದ್ದೇನೆ ಎಂದು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಯಾವಾಗ ಬ್ರಹ್ಮನ ತನು ಪತಿತ ತನು ಆಗುತ್ತದೆಯೋ ಆ ಪತಿತ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ತಿಳಿದುಕೊಂಡಿದ್ದಾರೆ, ಹೇಗೆ ಉಳಿದ ಎಲ್ಲಾ ಮಕ್ಕಳಿದ್ದಾರೋ ಅದೇ ರೀತಿ ನಾನೂ ಕೂಡ ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ. ಈ ಬ್ರಹ್ಮ ತಂದೆ ಕೂಡ ಪುರುಷಾರ್ಥಿಯಾಗಿದ್ದಾರೆ. ಬ್ರಹ್ಮ ತಂದೆ ಸಂಪೂರ್ಣ ಆಗಿಲ್ಲ. ನೀವೆಲ್ಲರೂ ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾದ ನೀವು ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನೀವೇ ಪುರುಷಾರ್ಥವನ್ನು ಮಾಡುತ್ತೀರಾ. ವಿಷ್ಣುವಿನ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪ್ರಜಾಪಿತ ಬ್ರಹ್ಮನ ಮಕ್ಕಳಾದ ಬ್ರಾಹ್ಮಣರಾದ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ಲಕ್ಷ್ಮೀ ನಾರಾಯಣ ಎಂದು ಕರೆಯಿರಿ ಅಥವಾ ವಿಷ್ಣು ಎಂದು ಕರೆಯಿರಿ, ಮಾತಂತೂ ಒಂದೇ ಆಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮೊದಲು ನಿಮಗೆ ಈ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಬ್ರಹ್ಮ ವಿಷ್ಣು ಶಂಕರರ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ ಮತ್ತು ಸ್ವಯಂನ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆಯನ್ನು ನೋಡಿದ ತಕ್ಷಣ ತಂದೆಯ ಬಗ್ಗೆ ನೆನಪಿಗೆ ಬರುತ್ತದೆ. ಬ್ರಹ್ಮ ವಿಷ್ಣು ಶಂಕರರನ್ನು ನೋಡಿದ ತಕ್ಷಣ ಬುದ್ಧಿಯಲ್ಲಿ ವಿಚಾರ ಬರುತ್ತದೆ, ಈ ಬ್ರಹ್ಮ ತಂದೆ ಕೂಡ ಈಗ ತಪಸ್ಸನ್ನು ಮಾಡುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಶ್ವೇತ ವಸ್ತ್ರವನ್ನು ಧರಿಸಿಕೊಂಡಿದ್ದಾರೆ. ಈ ಬ್ರಹ್ಮ ತಂದೆ ಈಗ ಇಲ್ಲೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಾರೆ. ಇನ್ ಅಡ್ವಾನ್ಸ್ ಆಗಿ ನಿಮ್ಮೆಲ್ಲರಿಗೂ ಸಾಕ್ಷಾತ್ಕಾರ ಆಗುತ್ತದೆ. ಈ ಬ್ರಹ್ಮ ತಂದೆ ಸೂಕ್ಷ್ಮ ದೇವತೆ ಆಗುತ್ತಾರೆ ಅನ್ನುವ ಸಾಕ್ಷಾತ್ಕಾರ ಮಕ್ಕಳಿಗೆ ಮೊದಲೇ ಆಗುತ್ತದೆ.
ಈಗ ನಿಮಗೆ ಗೊತ್ತಿದೆ, ನಾವೀಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ನಂಬರ್ ವಾರಾಗಿ ಸೂಕ್ಷ್ಮ ದೇವತೆಗಳಾಗುತ್ತೇವೆ. ಯಾವಾಗ ನೀವು ಸೂಕ್ಷ್ಮ ದೇವತೆ ಆಗುತ್ತೀರೋ ಆಗ ನೀವು ತಿಳಿದುಕೊಳ್ಳುತ್ತೀರಾ ಈಗ ಯುದ್ಧ ಪ್ರಾರಂಭ ಆಗುತ್ತದೆ ಎಂದು. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು ಕರೆಯಲಾಗುತ್ತದೆ. ಈಗ ನೀವು ಇಂತಹ ಸರ್ವಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ವಿನಾಶದ ಸಮಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದರೂ ಕೂಡ ನೀವು ಬಹಳ ಖುಷಿಯಲ್ಲಿ ಇರಬೇಕು. ಇದು ಬಹಳ ಶ್ರೇಷ್ಠ ಸ್ಥಿತಿಯಾಗಿದೆ. ಈಗ ಮಕ್ಕಳು ಇಂತಹ ಸ್ಥಿತಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ನಮಗೆ ನಿಶ್ಚಯ ಇದೆ, ನಾವು ಈ ನಾಟಕ ಚಕ್ರದಲ್ಲಿ ಬರುತ್ತೇವೆ. ಈ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇದು ಹೊಸ ಜ್ಞಾನ ಆಗಿದೆ ಮತ್ತು ಪಾವನ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆ ತಂದೆಯನ್ನು ನೆನಪು ಮಾಡುವುದನ್ನು ಕಲಿಸುತ್ತಾರೆ. ಈಗ ನಮಗೆ ಗೊತ್ತಿದೆ, ತಂದೆಯ ಮೂಲಕ ನಮಗೆ ಆಸ್ತಿ ಪ್ರಾಪ್ತಿಯಾಗುತ್ತದೆ. ಕಲ್ಪ ಕಲ್ಪದಲ್ಲೂ ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತೇವೆ. ನಾವೇ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೇವೆ. ನೀವೀಗ ಅನ್ಯರಿಗೆ ತಿಳಿಸುತ್ತೀರಾ, ನೀವು ಆತ್ಮ ಆಗಿದ್ದೀರಾ. ಪರಂಪಿತಾ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆ ಪರಂಪಿತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ನೀವು ಎಲ್ಲರಿಗೂ ತಿಳಿಸುತ್ತೀರಾ. ಅಂದ ಮೇಲೆ ಎಲ್ಲರ ಬುದ್ಧಿಯಲ್ಲೂ ಈ ವಿಚಾರ ಬರುತ್ತದೆ, ನಾವೀಗ ದೈವಿ ಜಗತ್ತಿನ ರಾಜಕುಮಾರ ಆಗಬೇಕು. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥವನ್ನು ಮಾಡಬೇಕು. ವಿಕಾರಿ ಗುಣವನ್ನು ನಾವೀಗ ಸಂಪೂರ್ಣವಾಗಿ ತ್ಯಾಗ ಮಾಡಬೇಕು. ಎಲ್ಲಾ ವಿಕಾರಗಳನ್ನು ನಾವೀಗ ತ್ಯಾಗ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯಾಗಿದ್ದೇವೆ ಎಂದು ನೀವು ತಿಳಿದುಕೊಳ್ಳಬೇಡಿ. ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ ಮತ್ತು ಒಬ್ಬ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬೇರೆ ಯಾವ ಕಷ್ಟವನ್ನೂ ಕೊಡುವುದಿಲ್ಲ. ಅಂತ್ಯದಲ್ಲಿ ಬೇರೆ ಯಾವ ಮಾತಿನ ಅವಶ್ಯಕತೆಯೂ ಇರುವುದಿಲ್ಲ. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಕರಾಗಬೇಕು. ಈಗ ನಾವು ಈ ರೀತಿ ಸರ್ವ ಗುಣಗಳಿಂದ ಸಂಪನ್ನ ಆಗಬೇಕು. ಲಕ್ಷ್ಮೀನಾರಾಯಣರ ಚಿತ್ರ ಬಹಳಷ್ಟು ಎಕ್ಯುರೇಟ್ ಆಗಿದೆ. ಕೇವಲ ಪರಮಾತ್ಮ ತಂದೆಯನ್ನು ಮರೆತಾಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದನ್ನೂ ಕೂಡ ನಾವು ಮರೆತು ಬಿಡುತ್ತೇವೆ. ಮಕ್ಕಳು ಏಕಾಂತದಲ್ಲಿ ಕುಳಿತು ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನಾನು ಈ ರೀತಿ ದೇವತೆ ಆಗಬೇಕು, ನಾನು ಇಂತಹ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು ಎಂದು ಏಕಾಂತದಲ್ಲಿ ಕುಳಿತು ವಿಚಾರವನ್ನು ಮಾಡಬೇಕು. ಮಾತಂತೂ ಬಹಳ ಸಣ್ಣದಾಗಿದೆ, ಆದರೆ ಮಕ್ಕಳು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಮಕ್ಕಳು ಎಷ್ಟೊಂದು ದೇಹಾಭಿಮಾನಕ್ಕೆ ವಶ ಆಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿ ಭವ. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದಾಗ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿಯಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಈಗ ಪರಮಾತ್ಮ ತಂದೆ ಬಂದಿದ್ದಾರೆ, ಬ್ರಹ್ಮನ ಮೂಲಕ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಹೊಸ ಜಗತ್ತು ಸ್ಥಾಪನೆ ಆಗುತ್ತಿದೆ. ಇಷ್ಟು ಸಹಜ ಮಾತು ಕೂಡ ಮಕ್ಕಳ ಬುದ್ಧಿಯಿಂದ ಜಾರಿ ಹೋಗುತ್ತದೆ.
ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆ ಬೇಹದ್ದಿನ ತಂದೆಯ ಮೂಲಕ ನಮಗೆ ರಾಜ್ಯಭಾಗ್ಯ ಸಿಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ಹೊಸ ಜಗತ್ತು ನೆನಪಿಗೆ ಬರುತ್ತದೆ. ಅಬಲೆಯರು, ಕುರೂಪರಾಗಿ ಇರುವಂತವರು ಬಹಳ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳಬಹುದು. ಕೇವಲ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗದ ಬಗ್ಗೆ ತಿಳಿಸಿದ್ದಾರೆ. ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ಪರಿಚಯ ನಿಮಗೆ ಪ್ರಾಪ್ತಿಯಾಗಿದೆ. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ, ಪುನಃ ಬಂದು ಸ್ವರ್ಗದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತೇವೆ ಅನ್ನುವ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗಿದೆ. ಅಂದ ಮೇಲೆ ನಾನು ಪರಮಾತ್ಮ ತಂದೆಯನ್ನು ಎಲ್ಲಿ ನೆನಪು ಮಾಡಬೇಕು ಮತ್ತು ಪರಮಾತ್ಮ ತಂದೆಯನ್ನು ಹೇಗೆ ನೆನಪು ಮಾಡಬೇಕು ಅನ್ನುವ ಪ್ರಶ್ನೆ ಮಕ್ಕಳ ಬುದ್ಧಿಯಲ್ಲಿ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇದೆ, ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ ಎಲ್ಲಿಗೆ ಹೋದರೂ ಕೂಡ ನೀವೆಲ್ಲರೂ ಬಾಬಾರವರಿಗೆ ಮಕ್ಕಳಾಗಿದ್ದೀರಾ. ಬೇಹದ್ದಿನ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ನೀವೀಗ ಇಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮಗೆ ಆನಂದದ ಅನುಭವ ಆಗುತ್ತದೆ. ಸಮ್ಮುಖದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಇಲ್ಲಿ ನೀವು ಮಿಲನವನ್ನು ಮಾಡುತ್ತೀರಾ. ಆದ್ದರಿಂದ ನಿಮಗೆ ಇಲ್ಲಿ ಆನಂದದ ಅನುಭವ ಆಗುತ್ತದೆ. ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಶಿವತಂದೆಯ ಜಯಂತಿಯನ್ನು ಹೇಗೆ ಆಚರಣೆ ಮಾಡಲು ಸಾಧ್ಯ ಎಂದು ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಮನುಷ್ಯರು ಈ ಮಾತನ್ನೂ ಕೂಡ ತಿಳಿದುಕೊಂಡಿಲ್ಲ. ಶಿವರಾತ್ರಿ ಎಂದು ಏಕೆ ಕರೆಯಲಾಗುತ್ತದೆ? ಶ್ರೀಕೃಷ್ಣನ ಬಗ್ಗೆ ಎಲ್ಲರೂ ತಿಳಿದುಕೊಂಡಿದ್ದಾರೆ. ರಾತ್ರಿಯ ಸಮಯದಲ್ಲಿ ಶ್ರೀಕೃಷ್ಣನ ಜನ್ಮ ಆಗುತ್ತದೆ. ಆದ್ದರಿಂದ ಶ್ರೀಕೃಷ್ಣನ ಜಯಂತಿಯನ್ನು ರಾತ್ರಿಯ ಸಮಯದಲ್ಲಿ ಆಚರಣೆ ಮಾಡಲಾಗುತ್ತದೆ ಎಂದು. ಆದರೆ ಇಲ್ಲಿ ರಾತ್ರಿಯ ಮಾತಿಲ್ಲ. ಅರ್ಧ ಕಲ್ಪದ ರಾತ್ರಿಯ ಸಮಯ ಪೂರ್ಣ ಆಗುತ್ತದೆ. ಯಾವಾಗ ಅರ್ಧ ಕಲ್ಪದ ರಾತ್ರಿಯ ಸಮಯ ಪೂರ್ಣ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಇದು ಬಹಳ ಸಹಜವಾದ ಜ್ಞಾನದ ಮಾತಾಗಿದೆ. ಮಕ್ಕಳು ಸ್ವಯಂ ಅರ್ಥ ಮಾಡಿಕೊಂಡಿದ್ದೀರಾ. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ದೈವಿ ಗುಣವನ್ನು ನಾವೀಗ ಧಾರಣೆ ಮಾಡಿಕೊಳ್ಳಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ನಮ್ಮ ಮೂಲಕ ಇನ್ನೂ ನೂರು ಪಟ್ಟು ಪಾಪ ಜಾಸ್ತಿ ನಡೆಯುತ್ತದೆ. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತವರು ಎಲ್ಲೂ ಶ್ರೇಷ್ಠ ನೆಲೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ಯಾರು ನಿಂದನೆಯನ್ನು ಮಾಡಿಸುತ್ತಾರೋ ಅವರು ಪದಭ್ರಷ್ಟರಾಗಿ ಬಿಡುತ್ತಾರೆ. ಇಲ್ಲಿ ನೀವು ಬಹಳಷ್ಟು ಮಧುರರಾಗಬೇಕು. ಒರಟಾಗಿ ಮಾತನಾಡುವುದು ಇದು ದೈವಿ ಗುಣ ಅಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಠೋರವಾಗಿ ಮಾತನಾಡುವುದೂ ಕೂಡ ಅಸುರಿ ಅವಗುಣ ಆಗಿದೆ ಅನ್ನುವ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು.
ಪ್ರೀತಿಯಿಂದ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಆದರೆ ಪ್ರೀತಿಯಿಂದ ಜ್ಞಾನವನ್ನು ತಿಳಿಸುವ ದೈವಿ ಗುಣ ಇನ್ನೂ ಮಕ್ಕಳಲ್ಲಿ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ಕಲಿಯುಗದ ಸಮಯ ಪೂರ್ಣ ಆಗುತ್ತಿದೆ, ಇದು ಸಂಗಮ ಯುಗ ಆಗಿದೆ. ಮನುಷ್ಯರಿಗೆ ಸಂಗಮ ಯುಗದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಎಲ್ಲರೂ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಕಲಿಯುಗ ಇನ್ನೂ ನಲವತ್ತು ಸಾವಿರ ವರ್ಷದವರೆಗೂ ಇರುತ್ತದೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಇನ್ನೂ ನಲವತ್ತು ಸಾವಿರ ವರ್ಷದವರೆಗೂ ನಾವು ಈ ಕಲಿಯುಗದಲ್ಲಿ ಬದುಕಿರುತ್ತೇವೆ ಮತ್ತು ಈ ಕಲಿಯುಗದಲ್ಲಿ ಸುಖವನ್ನು ಅನುಭವ ಮಾಡುತ್ತೇವೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ದಿನ ಪ್ರತಿದಿನ ಕಳೆದಂತೆ ನಾವು ಇನ್ನೂ ಜಾಸ್ತಿ ತಮೋ ಪ್ರಧಾನ ಆಗುತ್ತಿದ್ದೇವೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ವಿನಾಶದ ಸಾಕ್ಷಾತ್ಕಾರ ಆಗಿದೆ. ಮಕ್ಕಳಾದ ನೀವು ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದೀರಾ. ಮುಂದೆ ಹೋದಂತೆ ಎಲ್ಲರಿಗೂ ಬ್ರಹ್ಮನ ಸಾಕ್ಷಾತ್ಕಾರ ಆಗುತ್ತದೆ, ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಬ್ರಹ್ಮನ ಸಮ್ಮುಖಕ್ಕೆ ಹೋದರೆ ನೀವು ಸ್ವರ್ಗದಲ್ಲಿ ಈ ರೀತಿ ರಾಜಕುಮಾರ ಆಗುತ್ತೀರಾ ಅನ್ನುವ ಸಾಕ್ಷಾತ್ಕಾರ ಅಂತ್ಯದಲ್ಲಿ ಆಗುತ್ತದೆ. ಆದ್ದರಿಂದ ಹೆಚ್ಚಾಗಿ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ ಮತ್ತು ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಬ್ರಹ್ಮ ಮತ್ತು ಶ್ರೀಕೃಷ್ಣ ಇಬ್ಬರ ಸಾಕ್ಷಾತ್ಕಾರ ಹೆಚ್ಚಾಗಿ ಆಗುತ್ತದೆ. ಕೆಲವರಿಗೆ ವಿಷ್ಣುವಿನ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ವಿಷ್ಣುವಿನ ಸಾಕ್ಷಾತ್ಕಾರ ಆದಾಗ ಸಂಪೂರ್ಣ ಜ್ಞಾನ ಅರ್ಥ ಆಗುವುದಿಲ್ಲ. ನಾರಾಯಣನ ಸಾಕ್ಷಾತ್ಕಾರ ಆದರೆ ಅರ್ಥ ಆಗಬಹುದು. ಈಗ ನೀವು ದೇವತೆ ಆಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ನಾವು ದೇವತೆ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗುತ್ತೇವೆ. ಅಂದ ಮೇಲೆ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಪಾಠವನ್ನು ನೀವೀಗ ಕಲಿಯುತ್ತಿದ್ದೀರಾ. ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಇಲ್ಲಿ ನಿಮಗೆ ತಂದೆ ಪಾಠವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಇಲ್ಲಿ ಶಿಕ್ಷಣವನ್ನು ನೀಡಲಾಗುತ್ತದೆ. ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ಶಿಕ್ಷಣವನ್ನು ಕಲಿತಾಗ ದೇಹಾಭಿಮಾನ ಸಮಾಪ್ತಿಯಾಗುತ್ತದೆ. ಆತ್ಮವೇ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ಒಳ್ಳೆಯ ಸಂಸ್ಕಾರ ಅಥವಾ ಕೆಟ್ಟ ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಈಗ ಮಧುರಾತಿ ಮಧುರ ಮಕ್ಕಳು ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬಂದು ತಂದೆಯ ಜೊತೆ ಮಿಲನವನ್ನು ಮಾಡುತ್ತಿದ್ದೀರಾ. ನೀವು ಅದೇ ಮಕ್ಕಳಾಗಿದ್ದೀರಾ. ನಿಮ್ಮ ಚಿತ್ರ ಕೂಡ ಅದೇ ಆಗಿದೆ. ಐದು ಸಾವಿರ ವರ್ಷದ ಮೊದಲು ಕೂಡ ನೀವೇ ತಂದೆಯ ಸಮ್ಮುಖದಲ್ಲಿ ಇದ್ದೀರಿ. ಐದು ಸಾವಿರ ವರ್ಷದ ಮೊದಲು ನೀವು ಅದೇ ರೂಪದಲ್ಲಿ ತಂದೆಯ ಸಮ್ಮುಖದಲ್ಲಿ ಇದ್ದೀರಿ. ನೀವೀಗ ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಐದು ಸಾವಿರ ವರ್ಷದ ನಂತರ ಪುನಃ ಬಂದು ನೀವು ನಮ್ಮ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಐದು ಸಾವಿರ ವರ್ಷದ ನಂತರ ಪುನಃ ನೀವು ಬಂದು ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೀರಾ. ನಾವು ದೇವತೆಗಳಾಗಿದ್ದೆವು, ನಂತರ ನಾವೇ ಅಸುರರಾಗಿದ್ದೇವೆ. ದೇವತೆಗಳ ಗುಣಗಳ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ ಮತ್ತು ಸ್ವಯಂನಲ್ಲಿರುವ ಅವಗುಣದ ಬಗ್ಗೆ ವರ್ಣನೆಯನ್ನು ಮಾಡಲಾಗುತ್ತದೆ. ಈಗ ಪುನಃ ನಾವು ದೇವತೆ ಆಗಬೇಕು, ಏಕೆಂದರೆ ನಾವು ದೈವಿ ಜಗತ್ತಿಗೆ ಹೋಗಬೇಕು. ಅಂದ ಮೇಲೆ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ಟೀಚರ್ ಎಲ್ಲರಿಗೂ ಹೇಳುತ್ತಾರೆ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಿರಿ ಎಂದು. ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆದರೆ ಪರಮಾತ್ಮ ತಂದೆಯ ಹೆಸರೂ ಕೂಡ ಪ್ರಸಿದ್ಧ ಆಗುತ್ತದೆ ಮತ್ತು ನಿಮ್ಮ ಹೆಸರೂ ಕೂಡ ಪ್ರಸಿದ್ಧ ಆಗುತ್ತದೆ.
ಅನೇಕ ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮ ಸಮ್ಮುಖಕ್ಕೆ ಬಂದ ನಂತರ ನಮ್ಮ ಬಾಯಿಂದ ಯಾವ ಶಬ್ದವೂ ಬರುವುದಿಲ್ಲ, ಎಲ್ಲಾ ಮಾತು ಮರೆತು ಹೋಗುತ್ತದೆ. ನಿಮ್ಮ ಸಮ್ಮುಖಕ್ಕೆ ಬಂದ ತಕ್ಷಣ ನಾವು ಶಾಂತ ಆಗಿ ಬಿಡುತ್ತೇವೆ, ಅಂದರೆ ಸುಮ್ಮನಾಗಿ ಬಿಡುತ್ತೇವೆ, ನಾವು ಯಾವ ಶಬ್ದವನ್ನು ಮಾತನಾಡುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಈಗ ಈ ಜಗತ್ತು ಸಂಪೂರ್ಣವಾಗಿ ಸಮಾಪ್ತಿಯಾಗೇ ಬಿಟ್ಟಿದೆ. ಪುನಃ ನಾವು ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಹೊಸ ಜಗತ್ತು ಬಹಳಷ್ಟು ಶೋಭಿಸುವಂತಹ ಜಗತ್ತಾಗಿರುತ್ತದೆ. ಹೊಸ ಜಗತ್ತು ಬಹಳ ಸುಂದರವಾದ ಜಗತ್ತಾಗಿರುತ್ತದೆ. ಕೆಲವರು ಶಾಂತಿಧಾಮಕ್ಕೆ ಹೋಗಿ ಶಾಂತಿಧಾಮದಲ್ಲಿ ವಿಶ್ರಾಂತಿಯ ಅನುಭವವನ್ನು ಮಾಡುತ್ತಾರೆ. ಕೆಲವರಿಗೆ ವಿಶ್ರಾಂತಿ ಸಿಗುವುದಿಲ್ಲ, ಏಕೆಂದರೆ ಅವರು ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಆದರೆ ತಮೋ ಪ್ರಧಾನತೆಯ ದುಃಖದಿಂದ ನೀವೆಲ್ಲರೂ ಮುಕ್ತ ಆಗುತ್ತೀರಾ. ಶಾಂತಿಧಾಮದಲ್ಲಿ ಶಾಂತಿ ಇದೆ. ಸತ್ಯಯುಗದಲ್ಲಿ ನಿಮಗೆ ಸುಖ ಶಾಂತಿ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಈಗ ನೀವು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ನನ್ನ ಅದೃಷ್ಟದಲ್ಲಿ ಯಾವ ಪದವಿ ಸಿಗಬೇಕು ಎಂದು ಬರೆದಿದೆಯೋ ಆ ಪದವಿ ಸಿಗುತ್ತದೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ನೀವು ಸ್ವಯಂ ಪುರುಷಾರ್ಥವನ್ನು ಮಾಡಬೇಕು. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಎಂದು ಮಕ್ಕಳಿಗೆ ತಿಳಿಸಲಾಗಿದೆ. ನೀವು ಶ್ರೀಮತದಂತೆ ನಡೆದು ನಿಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಶ್ರೀಮತವನ್ನು ನೀಡುವಂತಹ ಪರಮಾತ್ಮ ತಂದೆ ಸ್ವಯಂ ಸತ್ಯುಗದಲ್ಲಿ ರಾಜ ಆಗುವುದಿಲ್ಲ. ತಂದೆಯ ಶ್ರೀಮತದಂತೆ ನಡೆದು ನಾವು ಸತ್ಯುಗದಲ್ಲಿ ರಾಜರಾಗುತ್ತೇವೆ. ಇದು ಹೊಸ ಮಾತಾಗಿದೆ. ಇಂತಹ ಮಾತನ್ನು ಎಂದೂ ಯಾರೂ ಕೇಳಿಲ್ಲ. ಇಂತಹ ತಂದೆಯನ್ನು ಎಂದೂ ಯಾರೂ ನೋಡಿಲ್ಲ. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಶ್ರೀಮತದಂತೆ ನಡೆದು ನಾವು ಸತ್ಯುಗದ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವು ಅನೇಕ ಬಾರಿ ರಾಜ್ಯವನ್ನು ಸ್ಥಾಪನೆ ಮಾಡಿದ್ದೇವೆ. ನಾವೇ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇವೆ, ನಾವೇ ರಾಜ್ಯವನ್ನು ಆಳುತ್ತೇವೆ, ಪುನಃ ನಾವೇ ರಾಜ್ಯವನ್ನು ಕಳೆದುಕೊಳ್ಳುತ್ತೇವೆ. ಈ ರೀತಿ ಈ ಚಕ್ರ ತಿರುಗುತ್ತಿರುತ್ತದೆ. ಫಾದರ್ಗಳು ಸುತ್ತಾಡುತ್ತಿರುತ್ತಾರೆ. ಫಾದರ್ಗಳು ಸುತ್ತಾಡಲು ಹೋದಾಗ ಅವರು ಯಾರನ್ನೂ ನೋಡಲು ಇಷ್ಟಪಡುವುದಿಲ್ಲ. ಕೇವಲ ಯೇಸುಕ್ರಿಸ್ತನ ನೆನಪನ್ನು ಮಾಡುತ್ತಿರುತ್ತಾರೆ. ಶಾಂತಿಯಿಂದ ಅವರು ಸುತ್ತಾಡುತ್ತಿರುತ್ತಾರೆ. ಇದು ನಿಮಗೆ ಅರ್ಥ ಆಗುತ್ತದೆ ತಾನೆ? ಯೇಸುಕ್ರಿಸ್ತನ ನೆನಪಿನಲ್ಲಿ ಅವರು ಸುತ್ತಾಡುತ್ತಿರುತ್ತಾರೆ. ಸುತ್ತಾಡುವಾಗ ಫಾದರ್ಗಳು ಬಹಳಷ್ಟು ಯೇಸುಕ್ರಿಸ್ತನನ್ನು ನೆನಪು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಅವರಿಗೆ ಯೇಸುಕ್ರಿಸ್ತನ ಸಾಕ್ಷಾತ್ಕಾರ ಆಗುತ್ತಿರಬೇಕು. ಎಲ್ಲಾ ಫಾದರ್ಗಳಿಗೂ ಯೇಸುಕ್ರಿಸ್ತನ ಸಾಕ್ಷಾತ್ಕಾರ ಆಗಲು ಸಾಧ್ಯ ಇಲ್ಲ. ಕೋಟಿಯಲ್ಲಿ ಕೆಲವರಿಗೆ ಮಾತ್ರ ಸಾಕ್ಷಾತ್ಕಾರ ಆಗುತ್ತದೆ. ನಿಮ್ಮಲ್ಲೂ ಕೂಡ ನೀವು ನಂಬರ್ವಾರ್ ಆಗಿದ್ದೀರಾ. ಕೋಟಿಯಲ್ಲಿ ಕೆಲವರು ಮಾತ್ರ ಈ ರೀತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ನೀವು ಪ್ರಯತ್ನ ಪಟ್ಟು ನೋಡಬೇಕು. ನೀವು ಕೂಡ ವಾಕಿಂಗ್ ಮಾಡುವಾಗ ಒಬ್ಬ ತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಟ್ಟು ನೋಡಬೇಕು. ನೀವು ಸುತ್ತಾಡುವಾಗ ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೋಡಬಾರದು. ನೀವು ತಂದೆಯನ್ನು ನೆನಪು ಮಾಡುತ್ತಾ ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಿರಬೇಕು. ಆಗ ನಿಮಗೆ ಅಪಾರ ಖುಷಿ ಇರುತ್ತದೆ. ದೇವತೆಗಳಿಗೆ ಶ್ರೇಷ್ಠಾಚಾರಿಗಳು ಎಂದು ಕರೆಯಲಾಗುತ್ತದೆ, ಮನುಷ್ಯರಿಗೆ ಭ್ರಷ್ಟಾಚಾರಿಗಳು ಎಂದು ಕರೆಯಲಾಗುತ್ತದೆ.
ಈ ಸಮಯದಲ್ಲಿ ದೇವತೆಗಳಂತೂ ಇಲ್ಲ. ಅರ್ಧ ಕಲ್ಪ ಹಗಲಿರುತ್ತದೆ, ಅರ್ಧ ಕಲ್ಪ ರಾತ್ರಿಯ ಸಮಯ ಇರುತ್ತದೆ. ಇದು ಭಾರತದ ಮಾತಾಗಿದೆ. ಪರಮಾತ್ಮ ತಂದೆ ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಇನ್ನು ಯಾರೆಲ್ಲ ಅನ್ಯ ಧರ್ಮದವರಾಗಿದ್ದಾರೋ ಆ ಧರ್ಮ ಸ್ಥಾಪಕರು ತಮ್ಮ ಸಮಯಕ್ಕೆ ಸರಿಯಾಗಿ ಬಂದು ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಎಲ್ಲರೂ ಇಲ್ಲಿಗೆ ಬಂದು ಮಂತ್ರವನ್ನು ಪಡೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯಾರು ತಂದೆಯನ್ನು ನೆನಪು ಮಾಡುತ್ತಾರೋ ಅವರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಿ ಆತ್ಮಿಕ ಮ್ಯೂಸಿಯಂ ಅಥವಾ ಆತ್ಮಿಕ ಕಾಲೇಜನ್ನು ತೆರೆಯಬೇಕು. ಆ ಕಾಲೇಜಿನ ಮುಂದೆ ಬೋರ್ಡ್ನಲ್ಲಿ ಬರೆಯಬೇಕು, ಸೆಕೆಂಡ್ನಲ್ಲಿ ವಿಶ್ವದ ರಾಜ್ಯಭಾಗ್ಯವನ್ನು ಹೇಗೆ ಪಡೆದುಕೊಳ್ಳಬಹುದು ಅಥವಾ ಸೆಕೆಂಡ್ನಲ್ಲಿ ಸ್ವರ್ಗದ ರಾಜ್ಯಭಾಗ್ಯವನ್ನು ಹೇಗೆ ಪಡೆದುಕೊಳ್ಳಬಹುದು ಅನ್ನುವುದನ್ನು ಇಲ್ಲಿ ಬಂದು ತಿಳಿದುಕೊಳ್ಳಿ ಎಂದು ನೀವು ಬೋರ್ಡ್ನಲ್ಲಿ ಬರೆಯಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ವೈಕುಂಠದ ರಾಜ್ಯಭಾಗ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಡೆದಾಡುತ್ತಾ ತಿರುಗಾಡುತ್ತಾ ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತಿರಬೇಕು. ಇನ್ನು ಏನೆಲ್ಲವನ್ನು ನೋಡುತ್ತಿದ್ದೇವೋ ಅದನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಈ ಜಗತ್ತಿನಲ್ಲಿ ಏನೆಲ್ಲ ಕಾಣಿಸುತ್ತಿದೆಯೋ ಅದನ್ನು ನೋಡಿದರೂ ನೋಡದೇ ಇರುವಂತಹ ಅಭ್ಯಾಸವನ್ನು ಮಾಡಬೇಕು. ಏಕಾಂತದಲ್ಲಿ ಕುಳಿತು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನಲ್ಲಿ ಎಷ್ಟು ದೈವಿ ಗುಣ ಧಾರಣೆ ಆಗಿದೆ, ನಾನು ಎಷ್ಟು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡಿದ್ದೇನೆ ಎಂದು ಏಕಾಂತದಲ್ಲಿ ಕುಳಿತು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ನಿಂದನೆಯನ್ನು ಮಾಡಿಸುವಂತಹ ಯಾವ ಕೆಟ್ಟ ಕರ್ಮವನ್ನೂ ಕೂಡ ಮಾಡಬಾರದು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು, ನಂತರ ರಾಜಧಾನಿಯಲ್ಲಿ ಬರಬೇಕು ಅನ್ನುವ ಮಾತು ಸದಾ ಬುದ್ಧಿಯಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ. ಸೇವೆಯಲ್ಲಿ ಶುಭ ಭಾವನೆಯನ್ನು ಸೇರಿಸಿಕೊಳ್ಳುವುದರ ಮೂಲಕ ಶಕ್ತಿಶಾಲಿ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿಗಳಾಗಿ. ಯಾವುದೇ ಸೇವೆಯನ್ನು ಮಾಡಿದರೂ ಕೂಡ ಆ ಸೇವೆಯಲ್ಲಿ ಸರ್ವ ಆತ್ಮರ ಸಹಯೋಗದ ಭಾವನೆ ಇರಬೇಕು, ಖುಷಿಯ ಭಾವನೆ ಇರಬೇಕು ಅಥವಾ ಸದ್ಭಾವನೆ ಇರಬೇಕು. ಆಗ ಪ್ರತಿಯೊಂದು ಕಾರ್ಯ ಸಹಜವಾಗಿ ಸಫಲ ಆಗುತ್ತದೆ. ಹೇಗೆ ಹಿಂದಿನ ಕಾಲದಲ್ಲಿ ಯಾವುದೇ ಕಾರ್ಯವನ್ನು ಮಾಡಲು ಹೊರಟಾಗ ಮೊದಲು ಪರಿವಾರದಲ್ಲಿರುವ ಎಲ್ಲಾ ಆತ್ಮರ ಆಶೀರ್ವಾದವನ್ನು ಪಡೆದುಕೊಂಡು ನಂತರ ಕಾರ್ಯವನ್ನು ಮಾಡಲು ಹೋಗುತ್ತಿದ್ದರು. ಅಂದ ಮೇಲೆ ವರ್ತಮಾನ ಸಮಯದಲ್ಲಿ ಸೇವೆಯಲ್ಲಿ ಈ ಮಾತನ್ನು ಸೇರಿಸಿಕೊಳ್ಳಬೇಕು. ಯಾವುದೇ ಒಂದು ಕಾರ್ಯವನ್ನು ಆರಂಭ ಮಾಡುವುದಕ್ಕಿಂತ ಮೊದಲು ಸರ್ವರ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು.
ಸರ್ವರ ಸಂತುಷ್ಟತೆಯ ಬಲವನ್ನು ಆ ಕಾರ್ಯದಲ್ಲಿ ಸೇರಿಸಿಕೊಳ್ಳಬೇಕು. ಆಗ ಕಾರ್ಯದ ಮೂಲಕ ಶಕ್ತಿಶಾಲಿ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಹೇಗೆ ಪರಮಾತ್ಮ ತಂದೆ ನಾವು ಕರೆದ ತಕ್ಷಣ ನಮ್ಮ ಸಮ್ಮುಖಕ್ಕೆ ಬರುತ್ತಾರೆ, ಅದೇ ರೀತಿ ಯಾವುದೇ ಸೇವೆ ಇದ್ದರೂ ಕೂಡ ಆ ಸೇವೆಯಲ್ಲಿ ನಾವು ಸದಾ ಉಪಸ್ಥಿತ ಆಗಿರಬೇಕು. ನಾನು ಈ ಸೇವೆಯನ್ನು ಮಾಡಲು ಸದಾ ಸಿದ್ಧ ಆಗಿದ್ದೇನೆ ಎಂದು ಸ್ವಯಂವನ್ನು ಸೇವೆಯಲ್ಲಿ ಉಪಸ್ಥಿತ ಮಾಡಿಕೊಳ್ಳಬೇಕು. ಆಗ ಪುಣ್ಯ ಜಮಾ ಆಗುತ್ತದೆ. ಒಳ್ಳೆಯದು. Omshanti.